ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಪ್ಪ ಅಂತಂದರೆ, ಹಲವಾರು ಜನ ನಾನು ಇತ್ತೀಚೆಗೆ ನಾನು ನೋಡ್ತಾನೇ ಇದ್ದೀನಿ, ಯಾವುದೇ ಒಂದು ಕ್ಷೇತ್ರಗಳಿಗೆ ಮಹಿಳೆಯರು ಹೋದಾಗ ಹಲವಾರು ಟೀಕೆ ಊಹಾಪೋಹಗಳನ್ನ, ಕಂತೆಗಳನ್ನ ಕಟ್ಟಿ, ಅವ್ರದ್ದೇ ಕತೆಗಳನ್ನ ಕಟ್ಟಿ ಕಂತೆ ರೂಪದಲ್ಲಿ ಎಪಿಸೋಡ್ ರೀತಿಯಲ್ಲಿ ಹೇಳುವಂಥದ್ದನ್ನ ನಾನು ಗಮನಿಸಿದ್ದೀನಿ. ಈ ರೀತಿ ಯಾಕೆ ಕ್ರೌರ್ಯತೆ ಜನರಲ್ಲಿ ಅನ್ನುವಂಥದ್ದು ನನಗೆ ನಿಜಕ್ಕೂ ಇದುವರೆಗೂ ಗೊತ್ತಾಗಿದ್ದಿಲ್ಲ. ಕಾರಣ ಇದು ನೀವು ಯೋಚನೆ ಮಾಡ್ತಾ ಹೋದಾಗ, ಯಾವುದೇ ಒಂದು ಕ್ಷೇತ್ರದಲ್ಲಿ ಮನೆ ಬಿಟ್ಟು ಬರುವಂಥ ಮಹಿಳೆಯರ ಸಂಖ್ಯೆನೇ ಕಡಿಮೆ ಆಗಿರುವಾಗ ಈ ರೀತಿ ಮಹಿಳೆಯರಿಗೆ ಯಾಕೆ ಧೋರಣೆಗಳು ಅನ್ನುವಂಥದ್ದು ನನ್ನ ಪ್ರಶ್ನೆ. ಉದಾಹರಣೆಗೆ ನಾನು ಬರೆದಂತಹ ಹಲವಾರು ಬರಹಗಳನ್ನ ಜನರು ಪ್ರಶ್ನೆ ಮಾಡಿದ್ದಿದೆ. ಅಂದರೆ ನಾನು ಇವಾಗ ಯಾವ್ದಾದ್ರು ಒಂದು ಪ್ರೀತಿ ಅನುರಾಗದ ಬಗ್ಗೆ ಬರೆದಾಗ, ಯಾವ್ದಾದ್ರು ಒಂದು ವಿರಹದ ಬಗ್ಗೆ ಬರೆದಾಗ, ನೋವಿನ ಬಗ್ಗೆ ಬರೆದಾಗ, ಮತ್ತು ತಾಯಿ ಬಗ್ಗೆ ಬರೆದಾಗ, ಮತ್ತೊಂದು ಸೋದರನ ಸೋದರನಿಗೊಂದು ಪತ್ರ ಅಂತೇಳಿ ನಾನು ಹಿಂದೆ ಒಂದು ಕವಿತೆ ಬರೆದಿದ್ದೆ, ಅದು ಇಂಥವನ್ನೆಲ್ಲ ಬರೆದಾಗ ಹಲವಾರು ಜನರ ಪ್ರಶ್ನೆ ಏನಪ್ಪ ಅಂದರೆ, ಅದು ಆ ಘಟನೆಗಳು, ಬರಹದಲ್ಲಿರುವಂಥ ಘಟನೆಗಳು ನಮಗೆ ಎಲ್ಲೋ ನಡೆದುಬಿಟ್ಟಿದೆ ಅನ್ನೋ ಅನ್ನೋ ರೀತಿಯಲ್ಲಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂಥದ್ದು. ನಿಜಕ್ಕೂ ಇವೆಲ್ಲ ನೋಡಿದಾಗ ತುಂಬಾ ನಗು ತರುತ್ತೆ, ಸಿಟ್ಟು ಬರುತ್ತೆ, ನೋವು ಕೂಡ ಆಗುತ್ತೆ, ಬೇಸರ ಕೂಡ ಆಗುತ್ತೆ. ಎಷ್ಟೋ ಜನ ನನಗೆ ಕೇಳಿದ್ದು ಏನಂದರೆ, ಈಗ ನಾವು ಯಾವುದೋ ಲವ್ವೊಂದು ಬರೆದಾಗ, ಶೃಂಗಾರ ಕವಿಗಳನ್ನ ಬರೆದಾಗ ಅದನ್ನು ಬೇರೆ ರೀತಿ ವ್ಯಂಗ್ಯವಾಗಿ ಮಾತಾಡುವಂಥದ್ದು, ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ ಸಿಕ್ಕಿದಾಗ ಅಥವಾ ನನ್ನ ಯಜಮಾನ್ರು ಸಿಕ್ಕಿದಾಗ ಅವ್ರನ್ನ ಟೀಕೆಯನ್ನು ಮಾಡುವಂಥದ್ದು. ಅದೇ ಇನ್ಯಾವುದೋ ಒಂದು ಬರಹಗಳನ್ನ ಬರೆದಾಗ ಅಥವಾ ನಾ ಇನ್ನೇನೋ ಬರೆದಾಗ ಅದನ್ನು ಬೇರೆ ರೀತಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂಥದ್ದನ್ನ ನಾನು ನೋಡಿದ್ದೀನಿ. ಇದು ನನ್ನ ಒಬ್ಬಳಿಗೆ ಅಲ್ಲ, ಸಾಕಷ್ಟು ಜನ ನಾನು ಬರಹಗಾರರನ್ನ ನೋಡಿದಾಗ ಪ್ರತಿಯೊಬ್ಬರಿಗೂ ಇದೇ ರೀತಿ ಅಭಿಪ್ರಾಯಗಳನ್ನ, ಪ್ರತಿಕ್ರಿಯೆಗಳನ್ನ ಕೊಟ್ಟಿರುವಂಥದ್ದು, ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರುವಂಥದ್ದನ್ನ ನಾನು ಗಮನಿಸಿದ್ದೀನಿ. ಇದೇ ಬರಹಗಳನ್ನ ಪುರುಷರುಗಳು ಬರೆದಾಗ ಅಥವಾ ಬೇರೆ ಒಂದೊಂದು ಬರೆದಾಗ ಈ ಥರ ಅಭಿಪ್ರಾಯಗಳು ಬರೋದಿಲ್ಲ. ಕಾರಣ ಯಾಕೆ ಹೀಗೆ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕು. ನೋಡಿ, ಯಾರೇ ಆಗಲಿ ಯಾವುದೇ ರಂಗಗಳಿಗೆ ಮಹಿಳೆಯರು ಬರಬೇಕು ಅಂದರೆ ಇಡೀ ಅವಳ ಕುಟುಂಬ ನಿರ್ವಹಣೆನ ಮಾಡಿ, ಅವಳ ಹೆಗಲ ಮೇಲಿರುವಂಥ ಜವಾಬ್ದಾರಿಗಳನ್ನೆಲ್ಲ ಮುಗಿಸಿ ತದನಂತರದಲ್ಲೇ ಈ ರೀತಿ ಬೇರೆ ಬೇರೆ ಕ್ಷೇತ್ರಗಳಿಗೆ ಬರುವಂಥದ್ದು. ಸೊ ನಿಮ್ಮ ಮನೇಲಿರೋ ಹೆಣ್ಣುಮಕ್ಳುಗಳು ಇದೇ ಥರ ಕೆಲಸಗಳನ್ನ ಮಾಡ್ತಿರ್ತಾರೆ, ಆದರೆ ಅದು ನೀವು ಗಮನಿಸಿರೋದಿಲ್ಲ. ದಯಮಾಡಿ ಯಾವುದೇ ಹೆಣ್ಣುಮಕ್ಳುಗಳಿಗೆ ನೀವು ಕಾಲೆಳೆಯೋದು, ಮಾನಸಿಕವಾಗಿ ಅವ್ರನ್ನ ಚುಚ್ಚಿ ಚುಚ್ಚಿ ಮಾತಾಡುವಂಥದ್ದನ್ನ ಬಿಟ್ಟು ಅವಳು ಮಾಡುವಂಥ ಕೆಲಸಗಳಿಗೆ ಸಾಧ್ಯ ಆದರೆ ನೀವು ಪ್ರೋತ್ಸಾಹನ ಕೊಡಿ, ಇಲ್ವಾ ನಮ್ಮ ಪಾಡಿಗೆ ನಾವು ಸುಮ್ಮನೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಬಿಡಿ. ಇದು ನಾನು ನಿಮಗೆ ಅರ್ಥ ಆಗಲಿ ಅಂತೇಳಿ ನನ್ನನ್ನು ಎಕ್ಸಾಂಪಲ್ ಕೊಟ್ಟು ಅಥವಾ ಉದಾಹರಣೆ ಕೊಟ್ಟು ನಾನು ನಿಮ್ಮ ಜೊತೆ ಅಭಿಪ್ರಾಯನ ಹಂಚ್ಕೊಂಡಿದ್ದು ಬಿಟ್ಟರೆ ಬೇರೆ ಏನಿಲ್ಲ. ನಂತರ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರುವಂಥ ಹಲವಾರು ಮಹಿಳೆಯರಿಗೆ ಆಗ್ತಿರುವಂಥ ಮಾನಸಿಕ ಹಿಂಸೆಗಳಿದು. ದಯವಿಟ್ಟು ನಮ್ಮ ಕೈಯಲ್ಲಾದರೆ ಒಳ್ಳೇದು ಮಾಡೋಣ, ಇಲ್ಲ ಅಂದರೆ ನಮ್ಮ ಪಾಡಿಗೆ ನಾವು ನೋಡ್ತಾ ತಟಸ್ಥವಾಗಿದ್ದು ಹೋಗ್ಬಿಡೋದು ಬುದ್ಧಿವಂತಿಕೆ ಅಂತ ನಾನು ನಿಮ್ಮೆಲ್ಲರಲ್ಲಿ ವೈಯಕ್ತಿಕವಾಗಿ ನಾನು ವಿನಮ್ರವಾಗಿ ವಿನಂತಿಸ್ಕೊಂತೀನಿ. ಅವಕಾಶಕ್ಕಾಗಿ ವಂದನೆಗಳು.